ಸುವಾರ್ತೆಗಾಗಿ ಕೆಲಸ ಮಾಡುವುದು ಯಾತನೆಗಳಿಂದ ಕೂಡಿದೆ. ಒಂದು ಮಗುವಿಗೆ ಜನ್ಮ ನೀಡುವುದು ಮತ್ತು ಅದನ್ನು ದೈಹಿಕವಾಗಿ ಬೆಳೆಸುವುದು ಎಷ್ಟು ಕಷ್ಟವೋ, ಅದೇ ರೀತಿ ಒಂದು ಆತ್ಮವನ್ನು ರಕ್ಷಿಸುವ ಸುವಾರ್ತೆ ಕೆಲಸವೂ ಅಷ್ಟೇ ಕಷ್ಟವಾಗಿದೆ. ಎಷ್ಟಾದರೂ ಸುವಾರ್ತೆಯನ್ನು ಒಳ್ಳೆಯ ಯಾತನೆ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಫಲಿತಾಂಶಗಳು ಉತ್ತಮವಾಗಿವೆ. ಹೊಸದಾಗಿ ಹುಟ್ಟುವ ಪ್ರಕ್ರಿಯೆ ಮತ್ತು ದೇವರ ಮಕ್ಕಳಾಗಿ ಬದಲಾಗುವ ಪ್ರಕ್ರಿಯೆಯು ನೋವಿನಿಂದ ಕೂಡಿದೆ. ನೀವು ಘೋರ ಪಾಪವನ್ನು ಮಾಡಿ ಪರಲೋಕದಿಂದ ದೊಬ್ಬಲ್ಪಟ್ಟಿರುವುದರಿಂದ ಪಾಪದ ಕಲೆಯನ್ನು ನೋವು ಇಲ್ಲದೆ ತೆಗೆದುಹಾಕಲು ಸಾಧ್ಯವಿಲ್ಲ. ನೋವನ್ನು ಅನುಭವಿಸುವಾಗ ನೀವು ನಿಮ್ಮ ಪಾಪಗಳನ್ನು ಶುದ್ಧೀಕರಿಸಬೇಕು ಮತ್ತು ಪರಲೋಕಕ್ಕೆ ಹೋಗಲು ದೇವರ ಸ್ವರೂಪಕ್ಕೆ ಬದಲಾಗಬೇಕು. ಸಂಬಂಧವು ಉತ್ತಮವಾಗಿರಬೇಕೆಂಬ ಉದ್ದೇಶದಿಂದ ನಾವು ಒಬ್ಬರಿಗೊಬ್ಬರು ಬದಲಾಗಲು ಸಹಾಯ ಮಾಡುತ್ತಿದ್ದರೂ, ಕೆಲವೊಮ್ಮೆ ನೀವು ಸದಸ್ಯರನ್ನು ಪರಲೋಕ ರಾಜ್ಯಕ್ಕೆ ಮುನ್ನಡೆಸಲು ಪ್ರಯತ್ನಿಸುತ್ತಿರುವಾಗ ಅವರ ಆಲೋಚನೆಗಳು ನಿಮ್ಮ ಆಲೋಚನೆಗಳಿಗಿಂತ ಭಿನ್ನವಾಗಿರುವುದರಿಂದ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ಕ್ರಿಸ್ತನ ಮನಸ್ಥಿತಿಯನ್ನು ಹೊಂದಲು ಮತ್ತು ನಮ್ಮ ಹೃದಯವನ್ನು ಕ್ರಿಸ್ತನ ಹೃದಯಕ್ಕೆ ಬದಲಾಯಿಸಲು ದೇವರು ನಮಗೆ ಹೇಳುತ್ತಾರೆ. ನಿಮ್ಮ ಅಭಿಪ್ರಾಯವನ್ನು ಒಪ್ಪಿಕೊಂಡಾಗ ಮಾತ್ರ ನಿಮಗೆ ಉತ್ತಮ ಭಾವನೆ ಮೂಡಿಸುವ ನಿಮ್ಮ ಪಾಪಧೀನ ಸ್ವಭಾವದಿಂದ ಒಂದು ಆತ್ಮವನ್ನು ರಕ್ಷಿಸಲು ತಮ್ಮನ್ನೇ ತ್ಯಾಗ ಮಾಡಿದ ದೇವರ ಹೃದಯವನ್ನು ಹೊಂದಲು ನೀವು ಬದಲಾಗಬೇಕು. ಸಹೋದರರು ಒಂದಾಗಿರುವಾಗ ದೇವರು ಅವರಿಗೆ ಆಶೀರ್ವಾದ ಮತ್ತು ನಿತ್ಯ ಜೀವವನ್ನು ನೀಡುವುದಾಗಿ ವಾಗ್ದಾನ ನೀಡುವಷ್ಟು ಸಂತೋಷಪಡುತ್ತಾರೆ. ನಿತ್ಯ ಜೀವವನ್ನು ಸ್ವೀಕರಿಸಿ ಪರಲೋಕಕ್ಕೆ ಹೋಗಲು ನಾವು ಇಂದಿನವರೆಗೂ ಆತ್ಮಗಳನ್ನು ರಕ್ಷಿಸಲು ನಮ್ಮನ್ನೇ ಸಮರ್ಪಿಸಿಕೊಂಡಿದ್ದೇವೆ. ಆದ್ದರಿಂದ ನಾವು ಐಕ್ಯರಾಗಿರಬೇಕು. ಕೆಲವರು ಕೋಕಾ-ಕೋಲಾದಂತೆ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಮತ್ತು ಇತರರು ನೀರಿನಂತಹ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಎಂದು ಜನರು ಹೇಳುತ್ತಾರೆ. ಯಾರಾದರೂ ಕೋಕಾ-ಕೋಲಾ ಬಾಟಲಿಯನ್ನು ಅಲುಗಾಡಿಸಿ ಮುಚ್ಚಳವನ್ನು ತೆಗೆದಾಗ ಅದು ತಕ್ಷಣ ಸಿಡಿದು ಪಕ್ಕದ ವ್ಯಕ್ತಿಯ ಮೇಲೆ ಚೆಲ್ಲುತ್ತದೆ. ನೀರಿನ ಬಗ್ಗೆ ಏನಾಗಿದೆ? ಅದು ಸಿಡಿಯುವುದಿಲ್ಲ, ಇತರರಿಗೆ ತೊಂದರೆ ಕೊಡುವುದಿಲ್ಲ. ನಾವು ಕೋಕಾ-ಕೋಲಾದಂತೆ ತಾಳ್ಮೆಯಿಲ್ಲದವರಾಗಿರದೆ ನೀರಿನಂತೆ ಶಾಂತವಾಗಿರೋಣ.
ನೀವು ದೇವರ ಆತ್ಮವನ್ನು ಹೊಂದಿದ್ದೀರಿ ಮತ್ತು ಯಾರಾದರೂ ನಿಮ್ಮನ್ನು ಕೆರಳಿಸಿದಾಗ ಕೋಪ ಮತ್ತು ವಿವಾದವನ್ನು ಉಂಟುಮಾಡುವ ಪಾಪಧೀನ ಸ್ವಭಾವವನ್ನು ಹೊಂದಿದ್ದೀರಿ. ನಾವು ಪವಿತ್ರಾತ್ಮನಿಂದ ಜೀವಿಸಬೇಕು. ಯಾರಾದರೂ ನಿಮ್ಮನ್ನು ನೋಯಿಸಿದರೂ ಸಹ ಸೇವೆ ಮಾಡುವ ಹೃದಯದಿಂದ ಅವರನ್ನು ಕ್ಷಮಿಸಲು ಪ್ರಯತ್ನಿಸಿ. ನೀವು ನಿಮಗಿಂತ ಇತರರನ್ನು ಉತ್ತಮವೆಂದು ಪರಿಗಣಿಸಿದರೆ ನೀವು ಅವರಿಗೆ ಸೇವೆ ಮಾಡಬಹುದು. ದೇವರು ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು ಎಂದು ಹೇಳುತ್ತಾರೆ. ದೇವರು ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು ಎಂದು ಹೇಳುವಂತೆ, ನೀವು ನಿಮ್ಮ ಪಾಪಧೀನ ಸ್ವಭಾವವನ್ನು ತೊರೆದು ಆತ್ಮದಿಂದ ಜೀವಿಸಬೇಕು ಮತ್ತು ಸಾಮರಸ್ಯ ಹಾಗೂ ಐಕ್ಯತೆಯ ಸ್ವಭಾವದೊಂದಿಗೆ ಹೊಸದಾಗಿ ಹುಟ್ಟಬೇಕು. ನೀವು ದೊಡ್ಡ ಪಾತ್ರೆಯೇ ಎಂದು ಪರೀಕ್ಷಿಸಲು ದೇವರು ನಿಮ್ಮನ್ನು ಸಂಸ್ಕರಿಸುವ ಸದಸ್ಯರೊಂದಿಗೆ ಇರಿಸಬಹುದು. ಒಳ್ಳೆಯ ಸದಸ್ಯರು ಮಾತ್ರ ಇದ್ದರೆ ನೀವು ಬೃಹತ್ತಾದ ಪಾತ್ರೆಯಾಗಲು ಯಾವುದೇ ಅವಕಾಶ ಇರುವುದಿಲ್ಲ. ಕಷ್ಟಗಳ ನಡುವೆಯೂ ಸಹನೆಯಿಂದ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಆಲಿಂಗಿಸಿದರೆ ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರಾಗುತ್ತೀರಿ. ನಾವು ಒಂದೇ ದೇಹ. ನಿಮ್ಮಲ್ಲಿ ಕೆಲವರು ಮೂಗಿನಂತೆ, ಕೆಲವರು ಕಿವಿಯಂತೆ, ಕೆಲವರು ಹುಬ್ಬುಗಳಂತೆ, ಕೆಲವರು ಕೈಗಳಂತೆ ಮತ್ತು ಕೆಲವರು ಪಾದಗಳಂತೆ ಕ್ರಿಸ್ತನನ್ನು ಶಿರಸ್ಸಾಗಿ ಹೊಂದಿದ್ದಾರೆ. ಪ್ರತಿಯೊಂದು ಪಾತ್ರವೂ ಮುಖ್ಯ. ಇತರರನ್ನು ತಿರಸ್ಕರಿಸಲು ಅಥವಾ ನಿಮ್ಮ ಕುರಿತು ಹೆಚ್ಚು ಯೋಚಿಸಲು ಯಾವುದೇ ಕಾರಣವಿಲ್ಲ. ದೇವರು ಪಾದವನ್ನು ಸಹ ಗೌರವಾನ್ವಿತವಾಗಿ ಪರಿಗಣಿಸುತ್ತಾರೆ. ಹಾಗಾಗಿ ಅವರು ಸುವಾರ್ತೆಯನ್ನು ಸಾರುವವರ ಪಾದಗಳು ಎಷ್ಟೋ ಅಂದವಾಗಿವೆ ಎಂದು ಹೇಳುತ್ತಾರೆ. ನೀವು ಕೋಪಗೊಂಡರೂ ಸಹ ನೀವು ತಂದೆ ಇದನ್ನು ಮೆಚ್ಚುತ್ತಾರೆಯೇ ಅಥವಾ ಅವರು ನನ್ನ ಬಗ್ಗೆ ಚಿಂತಿಸುತ್ತಾರೆಯೇ ಎಂದು ಯೋಚಿಸುತ್ತಾ ಸಹನೆಯಿಂದ ನಿಮ್ಮ ಕೋಪವನ್ನು ತೆಗೆದುಹಾಕಬೇಕು. ನಿಮ್ಮ ಪಾಪಧೀನ ಸ್ವಭಾವದಿಂದ ದೇವರ ಸುಂದರ ಮತ್ತು ನೀತಿವಂತ ಸ್ವರೂಪವಾಗಿ ಬದಲಾಯಿಸಲು ದೇವರು ಈ ಭೂಮಿಗೆ ಬಂದರು.
ದೇವರಾಗಿದ್ದರೂ ಸಹ ಸೇವಕನ ಸ್ವಭಾವವನ್ನು ಹೊಂದುತ್ತಾ ತಮ್ಮನ್ನೇ ತ್ಯಾಗ ಮಾಡಿದ ಕ್ರಿಸ್ತನ ಮನಸ್ಥಿತಿಯನ್ನು ಹೊಂದಿರಬೇಕು. ಆಗ ಮಾತ್ರ ನೀವು ಐಕ್ಯರಾಗಿ ಪರಲೋಕಕ್ಕೆ ಹೋಗಬಹುದು. ಪವಿತ್ರಾತ್ಮನ ಚಿತ್ತದಲ್ಲಿ ನೀವು ಪರಲೋಕದಲ್ಲಿರುವ ಆಧ್ಯಾತ್ಮಿಕ ನಿವಾಸಸ್ಥಾನಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ. ಒಟ್ಟಿಗೆ ಹೊಂದಿಕೆಯಾಗಿ ಪರಲೋಕಕ್ಕೆ ಬನ್ನಿ ಎಂದು ದೇವರು ಹೇಳಿದಾಗ ನೀವು ನಿರಾಕರಿಸಬಾರದು ಅಲ್ಲವೇ? ನಿಮ್ಮ ಸ್ವಭಾವವು ಸುಂದರವಾಗಿ ಬದಲಾದರೆ ನೀವು ಪರಿಪೂರ್ಣ ದೇವದೂತರಾಗುವಿರಿ. ದೇವರು ದೀನಾವಸ್ಥೆಯುಳ್ಳ ನಿಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವರು ಎಂದು ವಾಗ್ದಾನ ಮಾಡಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಐಕ್ಯತೆಯಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮೂಲಕ ದೇವರ ಮಕ್ಕಳಾಗಿ ಉತ್ತಮ ಮಾದರಿಯನ್ನು ತೋರಿಸಬೇಕೆಂದು ನಾನು ನಿರೀಕ್ಷಿಸುತ್ತೇನೆ.